Gate open ಕರ್.
ನಿಮ್ಮ ಬಿಹೇವಿಯರ್ ಹೆಂಗಿದೆ ಸರ್ ಈಗ?
ಹಾಂ.
ನಿಮ್ಮ ಬಿಹೇವಿಯರು?
ಬಿವಿಯ ಇವಾಗ ಸ್ವಲ್ಪ ಕಾಮ್ ಆಗಿದ್ದಾನೆ, ಮುಂಚೆ ಸ್ವಲ್ಪ ಅಗ್ರೆಸಿವ್ ಆಗಿತ್ತು.
ರೈಡಿಂಗ್ ಎಲ್ಲ ಆಗ್ತಾ ಇದೆ ಸರ್?
ಹಾಂ, ಇವಾಗ ಮಾಡಿ ಪ್ರೈವೇಟ್ ಹಾರ್ಸ್ ಎಲ್ಲ ಅವರೇ ಬರ್ತಾರೆ, ಓನರ್ ಅದ್ರದ್ದು.
ಓಕೆ. ಸ್ಟೂಡೆಂಟ್ಸಿಗೆ ಬಿಡ್ತಾರಾ ಇದಕ್ಕೆ ಇಲ್ಲ?
ಸ್ಟೂಡೆಂಟ್ ಅವರೇ, ಪ್ರೈವೇಟ್ ಹಾರ್ಸ್ ಅಲ್ವಾ, ಅವರೇ ಬರ್ತಾರೆ.
ಅವ್ರು. ಓಕೆ.
ಹ್ಞೂ, ಇದು ನೋಡ್ತಾ ಇರೋದು arena. 70 by 40 meter arena ಇದೆ, Indian standard arena. Show jumping, polo arena, polo ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಮಾಡಿದ್ದು. We doing dressage also, dressage ಮಾಡ್ತಾ ಇದ್ದೀವಿ. ಇದು just started. We have five national riders, show jumpers. We are winning continuously medals in from national, Mumbai, Kolkata and ಬ್ಯಾಂಗ್ಳೂರಲ್ಲಿ ಲಾಸ್ಟ್ ಲೇಟೆಸ್ಟ್ ಆಗಿರೋದು. ನೀವು ಕಾಣ್ತಾ ಇರೋದು ಅದು ವಿಂಗ್ಸ್, ಅದರ ಮೇಲೆ ಜಂಪ್ ಮಾಡ್ತದೆ ಹಾರ್ಸಸ್ಸು.
ಓಕೆ.
ವರ್ಟಿಕಲ್ ಆಕ್ಸರ್ ಅಂತ.
ಸ್ಟೂಡೆಂಟ್ ಜಂಪ್ ಮಾಡಿಸ್ತಾರೆ ಸ್ಟೂಡೆಂಟ್ಸ್?
ವಿತ್ ಹಾರ್ಸಲ್ಲಿ
ಓಕೆ ಓಕೆ.
ವರ್ಟಿಕಲ್ ಆಕ್ಸರ್ ಪ್ಯಾರಲಲ್ ಅಂತ ಹೇಳಿ.
ಈಗ ಮಳೆ ಬಂದಿರೋದ್ರಿಂದ ಇವತ್ತಿಲ್ಲ.
ಇವತ್ತು ರಜೆ ಇದೆ.
ಮಳೆ ಬಂದಾಗೆಲ್ಲ ರಜೆ ಇರುತ್ತೆ ಎಲ್ಲ?
ಹಾಂ, ಮಳೆ ಜೋರಿದ್ದರೆ ಇರಲ್ಲ, ಮಳೆ ಇದು ಒದ್ದೆ ಇರ್ತದೆ ಅಂತ ಹೇಳಿ, ಹಾರ್ಸಸ್ ಹೂಫಿಗೆ not good, ಅದಕ್ಕೋಸ್ಕರ ಹಂಗೆ ಇರೋ.
ಓಕೆ ಓಕೆ, ಇದು ಆಗಲ್ಲ ಅಂತ. okay. ಎಷ್ಟು ಹಾರ್ಸ್ ಇದೆ ಸರ್ ಇಲ್ಲಿ?
We have 13 horses and two ponies.
ಎಲ್ಲ well trained?
All well trained, all show jumping, dressage and indigenous horses.
What is office?
ಅದು ಟ್ಯಾಕ್ ರೂಮ್, ಸ್ಯಾಡಲ್.
Okay, ಅಲ್ಲಿ ಆಮೇಲೆ ಕಾಲ್ ಮಾಡೋಣ.
ಹಾಂ,
ಆ್ಯಂಡ್ ಇದು ಹಾರ್ಸ್ ಬಗ್ಗೆ ಹೇಳಿ.
ಬನ್ನಿ, ಫಸ್ಟ್ ಹೊರಗಡೆ ಹೋಗೋಣಲ್ಲ.
ಥೊರೋ ಬ್ರೀಡ್ ಎಷ್ಟು?
ಇದು ಥೆರೋಬ್ರೆಡು, ಇದು ಶೋ ಜಂಪಿಂಗ್ ಹಾರ್ಸಸ್.
ಓಕೆ.
ಈ ಗಾಟ್ 2021ನಲ್ಲಿ ನ್ಯಾಷನಲ್ಲಿ ಸಿಲ್ವರ್ ಮೆಡಲ್ ತಗೊಂಡಿದ್ದು ಮುಂಬೈಯಲ್ಲಿ.
ಎಲ್ಲ ನಿಮ್ಮ ರಿಟೈರ್ಡ್ ಹಾರ್ಸಸ್? ಓಕೆ ಓಕೆ. ಏಜ್ ಎಷ್ಟಿರ್ಬೋದು?
Children's 9 year old ನಾವು. ಇದು ನಾರ್ಮಲ್ ಬೇಸಿಕ್ ರೈಡಿಂಗ್ ಜಸ್ಟ್. ಇದು 10 year old Scion.
okay.
ಏನಿರುತ್ತೆ life span?
Life span 25 to 30 ಇರ್ತದೆ. ಇದು ಗೌರಿ ಅಂತ, is Marwari horse, is very good blood line, ದಿಲ್ಶನ್ದು.
okay.
Is 3.5 year old.
ಏನು ಬ್ರೀಡಿಂಗ್ ಆಗುತ್ತಾ ಇಲ್ಲ ಓನ್ಲಿ for training?
ಇಲ್ಲ, ಇಲ್ಲಿ only for the riding and training. ಇದು ಥೆರೋ ಬ್ರೀಡ್ಸು, ಇದು ಕಂಟ್ರಿ ಶೇರ್ ಅಂತ.
ಅದು ಬ್ರ್ಯಾಂಡಿಗೆ ಅದು ಇದು ನಂಬರಿಂಗ್?
ಹೌದು, ಅದು ರೇಸಿಂಗ್.
ಓಕೆ ಓಕೆ
ಇದು ಮಾರ್ವಾರಿ, ವೆರಿ ಓಲ್ಡ್ ಹಾರ್ಸ್, ಪಾರು ಅಂತ.
ಓಕೆ.
ಅದು we bought from Mangaluru. She is now 90 20 years old, very old horse.
ಇದು Horse riding ಯಾವ ಥರ ಎಲ್ಲದೂ ಇದಾಗುತ್ತೆ?
ಹಾಂ, ಆಗುತ್ತೆ. ಅಪ್ ಟು ಡೈ ಆಗುವವರೆಗೂ ರೈಡ್ ಮಾಡ್ಬೋದು. ಕಮ್ ಕಮ್ಯ. ಇದು ಊಟಿ ಆಪಲ್ ಅಂತ. ಇದು order stallion, just came one month back ಬಂದಿರೋದು. Someone given this horses.
ರೈಡಿಂಗಲ್ಲಿ adjust ಆಗಿದೆ.
ಹೌದು, ಇವಾಗ ಜಸ್ಟ್ ಸ್ಕೂಲ್ ಮಾಡ್ತಾ ಇದ್ದೇವೆ.
ಬೇರೆ ಕಡೆ ಮುಂಚೆ ರೈಡಿಂಗ್.
ಹೌದು, ಒಳಗಡೆ.
ಓಕೆ ಓಕೆ. ಚಿಲ್ಡ್ರನ್ಸ್ ಯಾವ ಇಯರ್ ಇದೆ ಸರ್ ಜಾಯ್ನಿಂಗ್ ಎಲ್ಲ?
Above 6 years, above 6 years and up to 80 kg weight limit.
80 kg standard ಅಂದರೆ 60ನಾ ಸ್ಟ್ಯಾಂಡರ್ಡ್ ವೇಟ್ ಅಂದರೆ?
ಹೌದು, ಸ್ಟ್ಯಾಂಡರ್ಡ್ ಎಷ್ಟಾಗುತ್ತದೆ, but up to 80 kg ಇರಬೇಕು. ಅದರ ಒಳಗಡೆ ಮೇಲೆ ಆದರೆ horses will get pain, back pain, ಅದು ಇದೆಲ್ಲ ಬರುತ್ತೆ. ಲಾಸ್ಟ್ ಡಿಸೆಂಬರಲ್ಲಿ he got gold medal in team, ಅಲ್ಲ sorry, silver in NEC, National Equestrian ಚಾಂಪಿಯನ್ಶಿಪ್ಪಲ್ಲಿ. He got silver medal individual and team, Ireland ಹೆಸರು. ಇದು ಟಿನ್ಟಿನ್, ಕಮ್. ಟಿನ್ಟಿನ್ ಅಂದರೆ dressage horse. He went last year also national, but he did very well, and he doing now dressage and show jumping. It's a thoroughbred.
ಈಗ ಬೇಸಿಕ್ ಸ್ಟೂಡೆಂಟ್ಸ್ ಅಂದರೆ ಯಾವ ಹಾರ್ಸಿಗೆ ಪ್ರಿಫರ್ ಮಾಡ್ತೀರಾ? ಬೇಸಿಕ್ ಎಲ್ಲ ಹಾರ್ಸು
ಎಲ್ಲ ಟ್ರೈನ್ಡ್ ಆಗಿರೋ ಕುದುರೆ, ಡಿಫ್ರೆಂಟ್ ಡಿಫ್ರೆಂಟ್. ಇವಾಗ normal basic riding, basic horses ಇದೆ. ಇದು ಸ್ಟೇನ್ ಲೈಟು, ಕ್ಲಾಸ್ ಹಾರ್ಸಸ್, ಉಷಾ ಸ್ಟಡ್ ಫಾರ್ಮ್ದು. ರೀಸೆಂಟ್ ಆಗಿ ಅವರು ಕೊಟ್ಟಿದ್ದು. Is also dressage ನಾವು, show jumping and dressage horses.
Aggression
Just he is very powerful horses. ಅದು ಥೆರೋಬ್ರಿಡ್. ಇದು ಲೇಟೆಸ್ಟ್ ಆಗಿ ಬಂದಿರೋದು, ಅಸ್ಟರ್ ಅಂತ. 5 year old, just school ಮಾಡ್ತಾ ಇರೋದಷ್ಟೇ.
ಬಾ, come.
What about feeding, sir?
Feeding all mixed mixture feeding will come.
3 times or 2 times?
4 times.
4 times.
This is stallion or stallion is. He is a Sinatra, is a everyone is favorite horse. It's a beginners, is jumping, whatever, whoever, he'll take.
Okay.
It's very nice horses in the stable. This old horse also. It's a 10-year-old, 11-year now. Huh?
Black bay.
It's a bay color. It's called bay.
Okay.
Dark bay. Yeah.
One is for children, sir.
Yeah, children's also and for the shows also. There is a white pony. It's called albino ponies. Albino ponies. It's a, just a, she's a 98, 8 year old, females.
Both are female.
8-year old. That is just came now. I think it's a 4.5 months. This baby. Ashkani and Snowball.
And ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡಿ ಸರ್.
ಇದು ಸ್ಯಾಡಲು.
ಓಕೆ. ಸ್ಟೂಡೆಂಟ್ಸ್ಗಳಿಗೆ.
ಇದು ಸ್ಯಾಡಲ್ ಕೂತ್ಕೊಳ್ಳೋದು.
ಓಕೆ.
ಇದು ಬ್ರಾಡಲ್ ಅಂತ ಹೇಳ್ತಾರೆ ಇದಕ್ಕೆ.
ಓಕೆ.
ಇದು ಬಿಟ್ಟು ಹಾರ್ಸಸ್ ಮೌತಿಗೆ ಹಾಕೋದು.
ಓಕೆ. ಅದೇನು ಕಂಪಲ್ಸರಿನಾ?
ಇದು ಕಂಪಲ್ಸರಿ. ಇದು ಹಾಕ್ಲಿಲ್ಲ ಅಂದ್ರೆ ಹಾರ್ಸಸ್ ಸ್ಪೀಡ್ ಹೋದ್ರೆ ನಮಗೆ ಸ್ಟಾಪ್ ಮಾಡಬೇಕಲ್ಲ, ಇದು break ಥರ.
Okay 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 okay
ಇದು ಬಿಟ್ಟೆಲ್ಲ ಹಾಕಿ ಇದು ಹಾಕ್ಬಿಟ್ಟು ಇದು ಹಾರ್ಸಸ್ ಟಂಗ್, ಇದು ಗತ್ ಅಂತ ಹೇಳ್ತಾರೆ, ಇದು ಹಾಕು.
okay okay.
ಇದು ಬೂಟ್ಸು.
ಹಾಂ ಹಾಂ.
ಈ ಬೂಟ್ಸ್ ಹಾಕ್ಕೊಂಡು helmet compulsory,
Helmet compulsory, boots also ಕಂಪಲ್ಸರಿನಾ?
boots also compulsory, ಇಲ್ಲ ರೈಡ್ ಮಾಡ್ಲಿಕ್ಕೆ ಆಗಲ್ಲ,
ಓಕೆ.
ಕಾಲಿಗೆ ಚುಚ್ಚುತ್ತೆ.